ಹಾಗೆ ನೋಡ್ಕೊಂಬನ್ನಿ.
ಇದು ಓಕೆನಾ? ಮುಂದೆ ಎಕ್ಸಿಟ್ ಕೊಡ್ಲಾ?
ಇಲ್ಲ, ಅದೇ
Because ಇಲ್ಲಿ ಇದು ಕೊಡ್ತೀನಿ.
Sir, camera.
ನೀನು ಅವ್ರಿಗೆ ಹೇಳು, ಏನು ಹೇಳ್ತೀವಿ ಅಲ್ಲೋಗಿ ಹೆಂಗ್?
ಹಿಂಗೆ ಇರುತ್ತೆ, ರೆಡಿ ಹೋಗ್ಬೋದು.
ಮೇಡಮ್ ಎಕ್ಸಿಟ್ ಆಗ್ತಾರಲ್ವಾ, ಟ್ರಾಲಿ ಮೂವ್ಮೆಂಟ್ ಆಗುತ್ತಲ್ವಾ?
ಮಾಲ್ತಿನ ಕರ್ಕೊಂಡು ಮತ್ತೆ ನಮಗೆ
ಜನರಲ್ ಆಗಿ ಎಲ್ಲರೂ
ನಾವು ಯೂಸ್ ಟು ಡ್ರಾಮಾ. ನಮ್ಮ ಟ್ರೂಪಲ್ಲಿ ಆ್ಯಕ್ಟ್ ಮಾಡ್ತೀವಿ. ಅವಾಗ ತರುಣ ಎಲ್ಲ, ಏ ಹೌದು, ತರುಣ ನಂದ ಇಬ್ರು.
ನಿನ್ನೆ ಪಾಪ ಅವ್ರಿಗೆ ಫುಲ್ ಕಾಫು. ನಾನು ಇಲ್ಲಿಂದ ನಾಗರಬಾವಿ ಹೋಗಿ ಅವ್ರ ಹಾಸ್ಪಿಟಲ್ಗೆ ಹೋಗಿ ಅವ್ರ ಕರ್ಕೊಂಡು.
ಇವತ್ತು ಮತ್ತೆಗೆ ಇವತ್ತು.
ಕಫ ಅವ್ರಿಗೆ.
ಅದಾದ್ಮೇಲೆ ದುಡ್ಡು ಕಟ್ಟೋ ವಿಷಯ ಬರುತ್ತೆ. ಜಾಗ ಎಲ್ಲ ಅಲರ್ಟ್ ಆಗಿದೆ. ಸೊ ಗೌರ್ಮೆಂಟ್ ನಿಮಗೆ ಮನೆಗಳು ಕಟ್ಕೊಡುತ್ತೆ, ಬಟ್ ಅದಕ್ಕೆ ಶುಲ್ಕ ಕಟ್ಟಬೇಕು. ಎಷ್ಟು ಕಟ್ಟಬೇಕು ಅಂತ ಕೇಳ್ತಾರೆ. ಒಬ್ಬೊಬ್ರು ಒಂದು 12,000 ಕಟ್ಟಬೇಕಾಗುತ್ತೆ.
ಸೂಪರ್, ರೆಡಿಪಾ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹಾಂ, ಓಕೆ ಓಕೆ ಸರ್.
ಮತ್ತೆ ಆಡ ಆಡ ಆಡ.
ಸರ್, ಹೋಗ್ಬೋದಾ ಆರ್ಟಿಸ್ಟ್?
ಕ್ಯಾಮ್ರಾ ಇಳಿಸ್ಕೊಳ್ಳಿ.
ಓಕೆನಾ?
ಕ್ಯಾಮ್ರಾ ಇಳಿಸ್ಕೊಳ್ಳಿ.
ರೆಡಿ ಮಾಡಿ.
ಬನ್ನಿ ಬನ್ನಿ.
ಅದೇ.
ಓ.
ಜ್ಯೋತಿಷ್ ಅಡ್ಡ ಬಂದು ಜ್ಯೋತಿಷ್.
ಫಸ್ಟ್ ಟೈಮ್ ಇಲ್ಲ.
ಫೋನ್ ಕೊಡು. ಆಯ್ತಾ?
ಸುಮ್ಮನೆ ಮೇಲೆ
ಚಿನ್ನ, ನಾಲ್ಕು ಜನ ಆರ್ಟಿಸ್ಟು.
ಐಶಾಡೋದೆಲ್ಲ.
ಇದು PA ಕೈಯಲ್ಲಿ ಫೈಲ್ಸ್ ಕೊಡ್ರ.
ಏ ಮಗ, ತಮಟೆ ಬಿಸಿಲಿಗಿಡು.
ಅಮ್ಮ ಬನ್ನಿ ಬನ್ನಿ, ಬರ PA.
ಬಿಸಿಲು ಬೀಳ್ತಾರ ಇಡು. ಪುಷ್ಪ ಬೇಡ ಬಂತು, ಲೈಟ್ ಬಂದಿದೆ.
ಬನ್ನಿ.
ಓಕೆ.
ಹಿಂಗೆ ಬರತ್ತಾನ, ಹಿಂಗೆ ಬರತ್ತಾನ. ಬಾ ಬಾ ಬಾ, ಇಲ್ಲ ಕಣ, ಬಾ ಬಿಡು. ಕೇಬಲ್ ತೆಗದ.
ಸರ್ ಬಂದು ಹೇಳಿ.
ಮನು ಸರ್, ಒಂದು ಮಾನಿಟ್ರ್ ನೋಡ್ಬೇಕು ಸರ್.
ರೆಡಿ ಸರ್, ಮಾಡೋಣ.
ಹಾಂ ಅಪ್ಪ, ಹಿಂಗೆ ಕೂತ್ಕೊ ಇನ್ನೊಂದು ಸ್ವಲ್ಪ. ರಮೇಶ, ಹಿಂಗೆ ಬಾ. ಅಣ್ಣಯ್ಯ, ನೀನು ಸ್ವಲ್ಪ ಹಿಂಗೆ ಬಾ. ಹಾಂ, ನೀನು ಸ್ವಲ್ಪ ಹಿಂಗೆ ಬನ್ನಿ.
ವೈಟ್ ಟಾಯ್ಲೆಟ್ಸ್.
ಹಾಂ, ಆ ಥರ ಒಂದು ಸಣ್ಣ ಸಣ್ಣ ಕೌಂಟ್ರ್ ಇದೆಯಣ್ಣ, ಆಮೇಲೆ ನೋಡ್ಕೊಂಡು ಏನಾದರೂ ಇದು ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿಗೆ ಮುಗಿಯುತ್ತೆ ಬೇಕಾದ್ರೆ. ಸರ್, ಫಸ್ಟ್ ಶಾಟ್ ಇವ್ರು ತೊಗೊಂಡ್ಬಿಡ್ತೀನಿ ಇವ್ರದ್ದೊಂದು ನುಡಿಸ್ತಾ ಇರ್ತಾರೆ.
ತಗೊಳ್ಳಿ.
ಹಾಗೆ ನೋಡ್ಕೊಂಬನ್ನಿ.
ಎಕ್ಸಿಟ್ ಕೊಟ್ಬಿಡೋಣ ಸರ್.
ಇದು ಓಕೆನಾ? ಮುಂದೆ ಎಕ್ಸಿಟ್ ಕೊಡ್ಲಾ?
ಸರ್, ಇಲ್ಲಿ ಬಂದ್ಬಿಡ್ಲಿ, ಅವರೆಲ್ಲ ಇಲ್ಲಿದ್ದಾರಲ್ವಾ, ಅದು ಇನ್ನೂ ಅಲ್ಲೇ ಐತೆ.
Because
ಇಲ್ಲಿಂದ ಎಕ್ಸಿಟ್ ಕೊಟ್ಬಿಡ್ಲಿ.
ಇಲ್ಲಿ ಇದು ಕೊಡ್ತೀನಿ.
ಹಾಂ, ಎಲ್ಲಿ ಎಕ್ಸಿಟ್?
ನಮಸ್ಕಾರ.
ರೈಟಾ?
Sir, camera.